ಏನ್ ಮಾಡ್ತಿದ್ಯಮ್ಮ ಇವತ್ತು?
ಮಶ್ರೂಮ್ ಪಲಾವ್.
ಮಶ್ರೂಮ್ ಪಲಾವ್ ಎಷ್ಟ್ ಲೋಟಕ್ ಮಾಡ್ತಾ ಇದೀಯಾ?
ಒಂದ್ ಲೋಟ.
ಓಕೆ.
ಒಂದ್ ಲೋಟ ಅಕ್ಕಿ.
ಇದೇನಾಗ್ತಾ ಇದೆ ಈಗ?
ಎರಡು, ಒಂದೇ ಒಂದ್ ಚಕ್ಕೆ, ಒಂದ್ ಕಾಲ್ ಸ್ಪೂನ್ ಸೋಂಪು. ಅದ್ ಹಾಕಿದ್ರೆ ಅದು ಫ್ಲೇವರ್ ಗಮ್ ಅಂತ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಒಂದ್ ಮೆಣಸಿಕಾಯಿ, ಒಂದ್ ಚಿಕ್ಕದೊಂದು, ಒಂದು ಒಂದ್ ಬೆಳ್ಳುಳ್ಳಿ, ಒಂದು ಒಂದೂವರೆ ಬೆಳ್ಳುಳ್ಳಿ, ಮತ್ತೆ ಸ್ವಲ್ಪ ಪುದೀನ. ಇಷ್ಟನ್ನು ಪೇಸ್ಟ್ ಮಾಡ್ಕೊಳ್ಳೋದು. ಇದರಿಂದ ಒಂದ್ 5 ಸ್ಪೂನು, 4 ಸ್ಪೂನ್ ಹಾಕಿದ್ರೆ ಸಾಕು. ಪಲಾವ್ ಎಲೆ ಒಂದೆರಡು ಚಕ್ಕೆ, ಒಂದ್ ಮರಾಠಿ ಮೊಗ್ಗು, ಕಲ್ಲು ಒಗ್ಗರಣೆಗೂ ಒಂದ್ ಕಾಲ್ ಸ್ಪೂನು ಸೋಂಪು, ಪುದೀನ. ಮತ್ತೆ ಒಂದು ಈರುಳ್ಳಿ. ನಿಮ್ಗೆ ಎಣ್ಣೆ ಬೇಕು, ಇನ್ ಸ್ವಲ್ಪ ಬೇಕು ಅಂತಂದ್ರೆ ತುಪ್ಪ ಆದ್ರೂ ಹಾಕೋಬಹುದು ಒಂದ್ಸಲ.
ಇದು ರುಬ್ಬಿದ ಮಸಾಲೆ ಆಯ್ತಾ? ರೆಡಿ ಆಯ್ತು ಈಗ.
ಒಂದ್ ಪಿಂಚ್ ಅರಿಶಿನ. ಸ್ವಲ್ಪ ಅರಿಶಿನ, ಇನ್ ಸ್ವಲ್ಪ ಖಾರ ನಿಮ್ಮ ಅಳತೆ ಹಾಕೋಬಹುದು. ಒಂದು ಇದಕ್ಕೆ ಟೊಮೊಟೊ ಒಂದ್ ಸಾಲಲ್ಲ, ಇದಕ್ಕೆ ಮೊಸರು ಹಾಕಿದ್ರೆ ಮಾತ್ರ ಟೇಸ್ಟು ಚೆನ್ನಾಗ್ ಅನ್ಸುತ್ತೆ. ಒಂದ್ 2 ಸ್ಪೂನ್. ನೋಡಿ, ಸುತ್ತ ಒಂದ್ ಸ್ವಲ್ಪ ಎಣ್ಣೆ ಬಿಟ್ಕೊಳ್ತಾ ಇದೆ ಅನ್ನಾಗ ಮಶ್ರೂಮ್. ಮಸಾಲೆ, ಸಾರಿ, ಧನಿಯಾ ಪುಡಿ, ಗರಂ ಮಸಾಲೆ, ಚಕ್ಕೆ ಲವಂಗ ನಾವು ರುಬ್ಬಾಗ ಹಾಕಿರ್ತೀವಿ. ಅದ್ ಹಾಕಿಲ್ಲ ಅಂತಂದ್ರೆ ಗರಂ ಮಸಾಲೆ ಹಾಕೋಬಹುದು. ನಮ್ಗೆ ಮನೇಲೆ ಚಕ್ಕೆ ಲವಂಗ ಹಾಕಿದ್ರೆ ಅದೇ ಬೇರೆ ಟೇಸ್ಟ್ ಕೊಡುತ್ತೆ ಗರಂ ಮಸಾಲೆಗಿಂತ. ಲೋಟ ಅಕ್ಕಿಗೆ ಹಾಕ್ತಾರ ಸಾಲ್ಟು. ನಾನು ಕಲ್ಲುಪ್ಪು ಹಾಕಿ ರೂಢಿ, ಇಷ್ಟ ಹಾಕಿದ್ರೆ ಸಾಕು.
ಒಂದು ಲೋಟ ಅಕ್ಕಿ ಹಾಕಿದ್ದೀನಿ ಅಂದರೆ 1.5 ಇಲ್ಲ 1.75 ನೀರು ಸಾಕು, ಎರಡು ಬೇಡ. ಕುಕ್ಕರಲ್ಲಿ ಇಡೋದ್ರಿಂದ ಅದಷ್ಟಕ್ಕೆ ಅಡ್ಜಸ್ಟ್ ಆಗುತ್ತೆ. ಒಂದು ನೀರು ಮುಕ್ಕಾಲು ಹಾಕ್ಸ್ಕೊಳ್ಳುತ್ತೆ ಅಷ್ಟೆ.
ತೊಳ್ದಿರೋ ಅಕ್ಕಿ.
ತೊಳೆದಿರೋ ಅಕ್ಕಿ.